ನಗರಸಭಾ ನಾಮನಿರ್ದೇಶನ ನಗರಸಭಾ ಸದಸ್ಯರು ನಾವು ಕಮಿಷನರ್ ಬಂದು ಕಂಪ್ಲೇಂಟ್ ಏನಾದ್ರು ಹೇಳಿದ್ರೆ ನೀರಿಲ್ಲ ಸರ್, ನೀರು ಬರ್ತಾ ಇಲ್ಲ ನಮಗೆ ಅಂತ ಹೇಳಿದ್ರೆ, ಮೇಡಮ್ ನೀರು ಪ್ರಾಬ್ಲಮ್ಮು, ನಮಗೆ ಫಂಡು ಏನು ತಂದ್ಕೊಡ್ತಾ ಇಲ್ಲ ಶಾಸಕರು, ಶಾಸಕರು ಏನಾದ್ರು ಫಂಡ್ ತಂದ್ಕೊಟ್ರೆ ಅಲ್ವಾ ನಾವು ಎಲ್ಲಾದ್ರೂ ಡಿಸ್ಟ್ರಿಬ್ಯೂಟ್ ನೀರು ಮಾಡೋದು. ಬೋರ್ವೆಲ್ ಹಾಕಕ್ಕೆ ಕೊಡ್ತಾರೆ, ನಾವೆಲ್ಲಾದ್ರೂ ಬೋರ್ವೆಲ್ ಹಾಕಿದ್ರೆ ಒಂದು ಸಾವಿರದ ಮುನ್ನೂರು ಹೇಳಿದ್ರೇನು ನೀರು ಬರ್ತಾ ಇಲ್ಲ ಮೇಡಮ್, ನಾವ್ ಏನು ಮಾಡೋಕ್ಕೂ ಆಗ್ತಾ ಇಲ್ಲ, ಶಾಸಕರು ಏನು ಫಂಡ್ ತಂದು ನಮಗ್ ಕೊಡ್ತಾ ಇಲ್ಲ, ನಾವ್ ಯಾವ ವಿಧಿಯಲ್ಲಿ ನಿಮ್ಗೆ ಡಿಸ್ಟ್ರಿಬ್ಯೂಟ್ ಮಾಡ್ಬೇಕು ಮೇಡಮ್ನವ್ರೆ ಅಂತ ನಮ್ಗೆ ಹೇಳ್ತಾರೆ. ವಾರ್ಡ್ ನಂಬರ್ ಹದಿನಾಲ್ಕರಲ್ಲಿ ಇಪ್ಪತ್ತೈದು ದಿವಸ ಆಗಿದೆ ಒಂದು ಯು ಜಿ ಡಿ ತುಂಬೋಗಿ. ಅವರು ಆ ವಾರ್ಡಿನಲ್ಲಿರುವಂತ ವ್ಯಕ್ತಿಗಳು ಬಂದು ಕಂಪ್ಲೇಂಟ್ ಕೊಟ್ಟಿದ್ರೆ ಅದನ್ನ ಇದುವರೆಗೆ ತನಕ ಅದನ್ನು ರೆಡಿ ಮಾಡಿಲ್ಲ. ವಾರ್ಡ್ ನಂಬರ್ ಹದಿನೈದರಲ್ಲಿ ಕಾಲೋನಿ ಮೋರಿಯಲ್ಲಿ ತುಂಬೋಗಿ ಪಾಪ ಮನವಿ ಬಂದು ಹೇಳಿದ್ರೆ ಅದನ್ನ ಇದುವರೆಗೂ ಅವರು ತೆಗ್ದಿಲ್ಲ. ಏನಾದ್ರೂ ಹೇಳಕ್ ಹೋದ್ರೆ ಕಮಿಷನರ್ ಸಾಹೇಬ್ರಿಗೆ ಅವ್ರನ್ನ ವರ್ಕರ್ಸ್ ಕರೆಸ್ತಾರೆ, ವರ್ಕರ್ನ ಕೇಳಿದ್ರೆ ಪಿ ಒನ್ ಕರೆಸ್ತಾರೆ, ಪಿ ಒನ್ ಬಂದು ಅಲ್ಲಿ ನಿದ್ದೆ ಮಾಡ್ತಾನೆ ಕುಂತ್ಬಿಟ್ಟು. ಅದು ಮಾಡ್ತಾ ಇದ್ದಾರಾ ಅದು ಮಾಡ್ತಾ ಇಲ್ವಾ ಅಂತ ಕಮಿಷನರು ನೋಡಲ್ಲ, ಸರ್ಕಾರದ ಇವರು ಮಾಡಲ್ಲ, ಆಫೀಸರು ನೋಡಲ್ಲ. ಏನ್ ಮಾಡ್ತಾ ಇದ್ದಾರೆ? ಟ್ಯಾಂಕರ್ ಅಲ್ಲಿ ನೀರು ಕಳಿಸ್ತಾ ಇದೆ. ಎಲ್ಲಿ ಕಳಿಸ್ತಾ ಇದ್ದೀರಾ ಟ್ಯಾಂಕರ್ ಅಲ್ಲಿ ನೀರು? ಯಾವ ಏರಿಯಾದಲ್ಲಿ ಬರ್ತಾ ಇದೆ ನೀರು? ಎಲ್ಲಿ ಎಷ್ಟೆಷ್ಟು ಡಿಸ್ಟ್ರಿಬ್ಯೂಟ್ ಮಾಡಿದೀರಾ ನೀವು? ಯಾರಿಗೆ ಮನವಿ ಕೊಟ್ಟಿದ್ದೀರಾ? ಯಾರಿಗೆ ಹೇಳಿದ್ದೀರಾ? ಯಾ ಕೌನ್ಸಿಲರ್ಗೆ ಹೇಳಿದ್ದೀರಾ ವಾರ್ಡಲ್ಲಿ ನಾವು ನಿಮ್ಮ ಏರಿಯಾಗೆ ಇಷ್ಟು ಟ್ಯಾಂಕರ್ ನೀರು ಕಳ್ಸಿದೀವಿ ಅಂತ ಯಾರಿಗೆ ಹೇಳಿದ್ದೀರಾ? ಇಲ್ಲಿ ಬಂದು ಕೇಳಿದ್ರೆ ನಾವು ಕಳ್ಸಿದೀವಿ. ಎಲ್ಲಿ ಕಳ್ಸಿದೀರಾ? ಯಾರ ಮನೆಗೆ ಹೋಗಿ ತಗೊಂಡೋಗ್ ಬಿಟ್ಟು ಬಂದಿದ್ದಾರೆ? ಇಲ್ಲ ಯಾರ ಮನೆ ಹತ್ರ ಹೋಗಿ ಮಾರ್ಕೊಳ್ತಾ ಇದಾರೆ ಅವರು? ಅದನ್ನ ಯಾರಾದ್ರೂ ಕೇಳ್ತಾ ಇದಾರ ಸಾಹೇಬ್ರು? ಯಾರು ಕೇಳ್ತಾ ಇಲ್ಲ. ಯಾವ ವಾರ್ಡಲ್ಲೂ ಕ್ಲೀನ್ ಇಲ್ಲ.
ಸಾವಿರದ ನೂರ ಹತ್ತಡಿ ಮೋಟ್ರ್ ಇಳಿಸ್ತಾರೆ, ಸಾವಿರದ ಮುನ್ನೂರು ಅಡಿ ಅಂತೇಳಿ ಲೆಕ್ಕ ಕೊಡ್ತಾರೆ. ಸುಮಾರು ಬಿಲ್ಲುಗಳಲ್ಲಿ ಸುಮಾರು ಅವ್ಯವಹಾರ ನಡೆದಿದೆ. ಇದು ತನಿಖೆ ನಡೆಯಬೇಕು ಅಂತೇಳಿ ಅದಕ್ಕೆ ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗೂ ನಾವು ಯಾವುದೇ ಕಾರಣಕ್ಕೂ ಮುಷ್ಕರ ವಾಪಸ್ ಪಡೆಯುತ್ತೆ.
ಬೇಕೇ ಬೇಕು. ಹೋರಾಟ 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 ಹೋರಾಟ, ಧಿಕ್ಕಾರ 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 ಧಿಕ್ಕಾರ, ಬೇಕೇ ಬೇಕು. Down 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 down, ಬೇಕೇ ಬೇಕು, ಬೇಕೇ ಬೇಕು.
ಬಗ್ಗೆ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಶಾಸಕರಿಗಂತೂ ಇದ್ರ ಬಗ್ಗೆ ತುಂಬಾ ತುಂಬಾ ಕಾಳಜಿನೇ ಇಲ್ಲ. ಇವೆಲ್ಲ ನಾವು ಡೈರೆಕ್ಟ್ ಆಗಿ ಡಿ ಸಿ ಅವ್ರ ಹತ್ರನೇ ನಮ್ಮ ಮನವಿ ನಾವು ಕೊಡ್ತೀವಿ. ಪ್ರತಿಯೊಂದು ಮೀಟಿಂಗ್ಗಳಲ್ಲೂ ಪ್ರತಿಯೊಂದು ಸಭೆಯಲ್ಲೂ ಪ್ರತಿಯೊಂದು ಸಾಮಾನ್ಯ ಸಭೆಯಲ್ಲೂ ಶಾಸಕರು ಬಂದು ಪ್ರತಿಯೊಂದು ಪ್ರತಿಯೊಂದು ಸಾಮಾನ್ಯ ಸಭೆಯಲ್ಲೂ ಮಾನ್ಯ ಶಾಸಕರು ಮಾನ್ಯ ಶಾಸಕರ ಸಮ್ಮುಖದಲ್ಲಿ ಹಾಗೂ ಕಮಿಷನರ್ ಸಮ್ಮುಖದಲ್ಲಿ ನಾವು ಇದು ನಮ್ಮ ನೀರಿನ ಸಮಸ್ಯೆ ನಾವು ಹೇಳ್ತಾನೆ ಇದ್ದೀವಿ. ಐದು ದಿವಸಕ್ಕೊಂದ್ಸಲ ಕೊಡ್ತೀವಿ ಅಂತೇಳಿ ವರದಿ ಕೊಟ್ಟಿದ್ದಾರೆ. ಏನು ಡಿ ಸಿ ಆಫೀಸ್ಗೆ ಎಲ್ಲ ಸುಳ್ಳು ವರದಿಗಳು ಕೊಡ್ತಾರೆ. ಇಲ್ಲಿ ಜನ ನೋಡಿದ್ರೆ ನಮ್ಮನ್ನ ನಮ್ಮ ಚುನಾಯಿತ ನಮ್ಮ ಚುನಾಯಿತ ಮಾಡೋ ಕೆಲಸ ಮಾಡ್ತಾ ಇಲ್ಲ. ಶಾಸಕರ ಗಮನಕ್ಕೆ ತಂದ್ರೆ ಮೇಲಧಿಕಾರಿಗಳು ಮಾತಾಡ್ತೀನಿ ಅಂತಾರೆ. ಪ್ರತಿಯೊಂದು ಮೀಟಿಂಗ್ ಅಲ್ಲೂ ಇದಾಗೋಗ್ಬಿಟ್ಟೈತೆ. ಆದ್ರಿಂದ ನೇರವಾಗಿ ಡಿ ಸಿನೇ ಬಂದು ಏನಿಲ್ಲಿ ಸಮಸ್ಯೆ ಖುದ್ದಾಗಿ ನಾವು ಅವ್ರಿಗೆ ತಿಳಿಸ್ಬೇಕಂತ ಹೇಳಿ ನಮ್ಮ ಒಂದು ಇಚ್ಛೆ.
ನಮ್ಮ ಚಿಂತಾಮಣಿ ನಗರದಲ್ಲಿ ಕಳೆದ ಕೆಲವು ವರ್ಷಗಳಿಂದ ನೀರಿನ ಸಮಸ್ಯೆ ತುಂಬ ಅತಿಯಾಗಿದೆ. ತಿಂಗಳಿಗೊಂದ್ಸತಿ ಸ್ನಾನ ಮಾಡೋಕ್ಕೂ ನೀರು ಸಿಗ್ತಾ ಇಲ್ಲ. ಮತ್ತು ನಗರದಲ್ಲೆಲ್ಲ ಎಲ್ಲಿ ನೋಡಿದ್ರೂ ಸಿಕ್ಕಾಪಟ್ಟೆ ಗಲೀಜಿದೆ, ಸ್ವಚ್ಛತೆ ಇಲ್ಲ. ಮತ್ತು ನಗರಸಭೆ ಒಳಗಡೆ ಹೋಗಿ ಏನೋ ಒಂದು ನ್ಯಾಯಯುತವಾದ ಒಂದು ಕೆಲಸ ಸುಮಾರು ವರ್ಷಗಳಿಂದ ಏನೂ ನಯಾ ಪೈಸೆ ಕೆಲಸ ಆಗ್ತಾ ಇಲ್ಲ. ಇಲ್ಲೇನಿದೆ, ನಗರಸಭೆ ಒಳಗಡೆ ಹೋಗಿ ಏನಾರು ಸಾವಿರ ಎರಡು ಸಾವಿರ ದುಡ್ಡು ಕೊಟ್ಟರೆ ಅಥವಾ ಯಾರಾರ ಮಿಡ್ಲ್ ಮ್ಯಾನ್ ಯಾರು ಒಬ್ಬ ದಳ್ಳಾಳಿನ ಕರ್ಕೊಂಡು ಹೋದ್ರೆ ಕೆಲಸ ಆಗುತ್ತೆ.
ಮುಂದೆ ನೋಡಿ ಅಣ್ಣ. ಅಣ್ಣ, ಮುಂದೆ ಮುಂದೆ ನೋಡಿ
ಈ ರೀತಿ ತೊಂದರೆ ಆಗ್ತಿದೆ. ಈ ತೊಂದರೆ ಎಲ್ಲ ನಿವಾರಣೆ ಆಗಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳ ಮುಖಾಂತರ ಈ ದಿನ ನಾವು ಧರಣಿಯನ್ನು ನಮ್ಮ ಮಾಜಿ ಶಾಸಕರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಪರವಾಗಿ ನಾವು ಬೆಂಬಲಿತರು ಈ ದಿನ ಇಲ್ಲಿ ಧರಣಿ ಮಾಡ್ತಾ ಇದ್ದೀವಿ.
ಅಣ್ಣ.
ಗಲಾಟೆ.
ಹಾಂ, ಹೇಳಿ ಅಣ್ಣ.
ಇದೇ ಚಿಂತಾಮಣಿ ನಗರಸಭೆಯಲ್ಲಿ ಈ ಹಿಂದೆ ನಮ್ಮ ಎಂ ಸಿ ಸುಧಾಕರ್ ಅವರು ಶಾಸಕರಾಗಿದ್ದಾಗ ಎಲ್ಲ ವಾರ್ಡ್ಗಳಿಗೂ ಮೂರು ನಾಲ್ಕು ದಿನಗಳಿಗೆ ನಾವು ನೀರು ಬಿಡ್ತಾ ಇದ್ವಿ. ಈಗ ನಾಲ್ಕು ವರ್ಷದಿಂದ ಇದುವರೆಗೂ ನಾವು ನಾಲ್ಕು ವರ್ಷದಿಂದ ಸತತವಾಗಿ ನಮ್ಮ ಯಾರಿದ್ರು ಪೌರಾಯುಕ್ತರು ಅವ್ರ ಮೇಲೆ ಗಲಾಟೆ ಮಾಡ್ಕೊಂಡ್ ಬಂದಿದ್ವಿ. ಇದುವರೆಗೂ ನಾವು ಹದಿನೈದು, ಇಪ್ಪತ್ತು, ಅರವತ್ತು ದಿನಗಳಿಗೆ ಬಂದಿದೆ ನಾವೇನೋ ನಮ್ಮ ನಗರಸಭೆಯಲ್ಲಿ ನೀರು ಬಿಡ್ತಕ್ಕಂಥದ್ದು. ಅದಕ್ಕೆ ನಾವು ಮೀಟಿ ಪ್ರತಿಯೊಂದು ಮೀಟಿಂಗಲ್ಲೂ ಗಲಾಟೆ ಮಾಡ್ತಾನೆ ಇದೀವಿ. ನಮ್ಮ ಕ ಪೌರಾಯುಕ್ತರು ಡಿ ಸಿ ಅವರು ಗಮನಕ್ಕೆ ತಂದಿದ್ದಾರೆ, ಎಂಟು ದಿವಸಕ್ಕೆ ಒಂದ್ಸಾರಿ ನೀರು ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ. ಇಲ್ಲಿ ನಾವು ನಾವು ನಮ್ಮ ಜನಗಳು ಬಂದ್ಬಿಟ್ಟು ನಮ್ಮನ್ನ ಯಾವ ರೀತಿ ಮಾತಾಡ್ತಾರೆ ಅಂದ್ರೆ ಅದು ಹೇಳೋದಕ್ಕಾಗೋದಿಲ್ಲ. ಆ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಅದಕ್ಕೆಲ್ಲ ಸೇರಿ ಇವತ್ತು ನಮ್ಮ ನಗರಸಭಾ ಸದಸ್ಯರುಗಳು, ನಮ್ಮ ಎಂ ಸಿ ಸುಧಾಕರ್ ಬೆಂಬಲಿಗ ಸದಸ್ಯರುಗಳೆಲ್ಲ ಸೇರಿ ಧರಣಿ ಮಾಡ್ತಾರೆ.
ಅಕ್ಕ ಬಾಕ.
ನಗರಸಭೆಯಲ್ಲಿ ನಡೀತಕ್ಕಂಥ ಸ್ವಚ್ಛತೆ ಆಗಿರ್ಬೋದು, ಖಾತಾ ಸೆಕ್ಷನ್ನು, ಲೈಟು, ಪ್ರತಿಯೊಂದು ಡೀಸೆಲ್ ಹತ್ರ ಇಂದ ಹಿಡಿದು ಎಲ್ಲ ಸಮಸ್ಯೆಗಳನ್ನು ನಾವು ಪ್ರತಿಯೊಂದು ಸಾರಿನೂ ಗಲಾಟೆ ಮಾಡಿದಾಗ ಪ್ರತಿಯೊಂದು ಸಾರಿ ಗಲಾಟೆ ಮಾಡಿದಾಗೂ ನಿಮ್ಗೇನೋ ಮಾಡ್ತೀವಿ ಇರಿ, ನಾವು ಪ್ರತಿಯೊಂದು ಸಾರಿ ನಾವು ಕೇಳ್ತಾನೆ ಇದ್ದೀವಿ ಸರ್, ಸಮಸ್ಯೆಗಳು ತುಂಬಾ ಇದೆ, ನಮ್ಮ ಸಮಸ್ಯೆ ಬಗೆಹರಿಸಿ ಅಂದ್ರೆ ಬಂದು ಕಮಿಷನರ್ ಎಲ್ಲ ಹೇಳ್ತಾರೆ.
ಹೇಳಿ ಹೇಳಿ. ಏ ಇರಪ್ಪ.